ದೇಶಪಾಂಡೆ ಫೌಂಡೇಶನ್ ಮತ್ತು ಬೆಟರ್ ಕಾಟನ್ ಇನಿಷಿಯೇಟಿವ್ BCI ಈ ವರ್ಷದ ರೈತ ಸಭೆ ಮತ್ತು ಸುಸ್ಥಿರ ಕೃಷಿಕ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮವನ್ನು ಕೋಳಿವಾಡ ಗ್ರಾಮದ ಶ್ರೀ ಮಹದಾಯಿ ದೇವಸ್ಥಾನದ ಸಭಾಭವನದಲ್ಲಿ ಆಯೋಜಿಸಿದ್ದವು. ಈ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿ, ರಾಸಾಯನಿಕ ಬಳಕೆ ಕಡಿಮೆ ಮಾಡುವುದು, ಗೊಬ್ಬರಗಳ ಬಳಕೆ ಮತ್ತು ಮಣ್ಣಿನ ಆರೋಗ್ಯ ಕಾಪಾಡುವುದು ಕುರಿತು ಚರ್ಚೆ ನಡೆಯಿತು. ದೇಶಪಾಂಡೆ ಫೌಂಡೇಶನ್ ಯೋಜನೆಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು. ಗುರುತಿಸಲ್ಪಟ್ಟ ಸುಸ್ಥಿರ ಕೃಷಿಕರಿಗೆ ಪ್ರಶಸ್ತಿಗಳನ್ನು ವಿತರಿಸಲಾಯಿತು.
ಅನ್ನೋದು ನಮ್ಮ ರೈತರಿಗೆ ನಮ್ಮ ಅನುಕೂಲವಾಗುವಂಥ ದೃಷ್ಟಿಯಲ್ಲಿ ನಾವು ಯಾವ ರೀತಿ ಮಣ್ಣಿನ ಸಂರಕ್ಷಣೆ ಮಾಡ್ಕೋಬೇಕು, ನೀರಿನ ಸದ್ಬಳಕೆ ಯಾವ ಥರ ಮಾಡ್ಕೋಬೇಕು, ಆಮೇಲೆ ನಾವು ಬೀಜವನ್ನು ಯಾವ್ದು ಆಯ್ಕೆ ಮಾಡ್ಕೋಬೇಕು, ಆಮೇಲೆ ನಾವು ಪರಿಸರವನ್ನು ರಕ್ಷಣೆ ಮಾಡ್ಬೇಕಾದ್ರೆ ಯಾವ ತಳಿ ಅದು ಸೂಕ್ತ, ಯಾವ ಯಾವ ಗ್ರಾಮಕ್ಕೆ ಯಾವ ತಳಿ ಸೂಕ್ತ ಅನ್ನೋದು, ಆಮೇಲೆ ಏನೇನು ಕೀಟನಾಶಕಗಳ ತೊಂದರೆ ಆಗುತ್ತೆ ರೈತ ಅನುಭವಿಸ್ತಾನ ಅನ್ನೋದ್ರ ಬಗ್ಗೆ ಸವಿಸ್ತಾರವಾದ ಒಂದು ಮಾಹಿತಿಯನ್ನು ಇವತ್ತು ನಿರಂತರವಾಗಿ ನೀಡುತ್ತಂದ್ರೆ ಒಂದು ದೇಶಪಾಂಡೆ ಫೌಂಡೇಶನ್.
ನನ್ನ ಹೆಸರು ಸೌರಭ್ ಹಳೆಮನಿ. ಇವತ್ತು ಕೋಳಿವಾಡ ಗ್ರಾಮ ಇಲ್ಲಿ ಇವತ್ತು ಏನು ಮಾಡಿದ್ರಪ್ಪ ಅಂತಂತಂದ್ರೆ, BCA ಫೌಂಡೇಶನ್ದವರು ದೇಶಪಾಂಡೆ ಫೌಂಡೇಶನ್ ಸಹಯೋಗದಲ್ಲಿ ಇದು ಪ್ರಶಸ್ತಿ ವಿತರಣೆ ಮಾಡಿದರು. ಒಂದು ಕಾರ್ಯಕ್ರಮ ಮಾಡಿ ರೈತರಿಗೆಲ್ಲ ಅನುಕೂಲ ಆಗುವಂಥದ್ದು ಒಂದು ಮಾಹಿತಿಯನ್ನು ನೀಡಿದರು.
ಸಾವಯವ ಕೃಷಿಗೆ ಉತ್ತೇಜನ ಕೊಡಬೇಕು.
ಇನ್ಮೇಲಿಂದ ಸಾವಯವ ಕೃಷಿಗೆ ಉತ್ತೇಜನ ಕೊಡಬೇಕನ್ನೋದನ್ನು ಹಿರಿಯ ಕೃಷಿಕರಿಂದ ಸಲಹೆಯನ್ನು ಕೊಡಿಸಿದರು.
Okay, thank you.
Koliwad ಗ್ರಾಮದಲ್ಲಿ ಈ ಇವತ್ತಿನ ದಿವಸ ಭಾಳ ಈ ದೇಶಪಾಂಡೆ ಫೌಂಡೇಶನ್ನವರು ಒಂದು ಸಾವಯವ ಪ್ರಮುಖ ರೈತರ ಸಭೆಯನ್ನು ಮಾಡಿದ್ದರು. ಅದರಲ್ಲಿ ಸುಸ್ಥಿರ ರೈತ ಕೃಷಿಕ ಪ್ರಶಸ್ತಿನೂ ವಿತರಣೆ ಮಾಡಿದರು. ಅದೇ ರೀತಿಯಾಗಿ ಇಲ್ಲಿ ರೈತರಿಗೆ ಭಾಳ ತಿಳುವಳಿಕೆ ಮಟ್ಟದಲ್ಲಿ ಸಾವಯವ ಕೃಷಿಯನ್ನು ಯಾವ ರೀತಿ ಬೆಳೆಸಬೇಕು, ಅದರಿಂದ ಮುಂದೆ ಸಮಾಜ ಸುಧಾರಣೆ ಆಗತ್ತೆ, ಮುಂದೆ ಜನರ ಪೀಳಿಗೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಷಯವನ್ನು ಭಾಳ ಸವಿಸ್ತಾರವಾಗಿ ಎಲ್ಲ ಸಿಬ್ಬಂದಿಗಳು ಮನಮುಟ್ಟುವಂತೆ ತಿಳಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ತಿಳಿಸಿ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಅಶೋಕ್ ಮಹಾದೇವಪ್ಪ ಹಳ್ಳಿ, ಸಾವಯವ ರಾಜ್ಯ ಪ್ರಶಸ್ತಿ ವಿಜೇತಕರು, ಶಾಗೋಟಿ ದೇವರಾಜಗೌಡ ಕಾಮನಗೌಡ್ರು, ಕೊಂಡಿಕೊಪ್ಪ ಗ್ರಾಮ ಪಂಚಾಯಿತಿ ಮತ್ತು ಸದಸ್ಯರು ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರು, ಬಿಸಿಐನ cluster head Gurunath Biradar Annigeri, PU manager Sahana ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಮತ್ತು Annigeri ಹಾಗೂ ನವಲಗುಂದ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. Amruth TV news, Annigeri.